Welcome to Lalitha Kannada vlogs. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಆಫ್ಟರ್ the D mart ಹೋಗಿ ಬಂದಮೇಲೆ.
ಇಬ್ಬರಿಗೂ ತಿನ್ಸೋಣ ಅಂತ ಬಂದಿದ್ದೀನಿ. ಪಾತ್ರೆ ಎಲ್ಲ ಒಂದು ಬೌಲ್ ಫುಲ್ಲು ತೊಳೆದು ಅವ್ರಿಗೆ ಲಂಚ್ ಎಲ್ಲ ಬಾಕ್ಸ್ ಕಟ್ಟಿ ಇವಾಗ ಇವರಿಬ್ಬರಿಗೂ ತಿನ್ನಿಸ್ಬೇಕು. ತಿನ್ನಿಸಿ ಆಮೇಲೆ ಕೆಲಸ ಮತ್ತೆ ಇನ್ನೂ ಇದೆ. ಒಂಬತ್ತು ಗಂಟೆಗೆ ಇನ್ನು ಐದು ನಿಮಿಷ ಇದೆ. ಸೊ ಮೇಲ್ಗಡೆ ಬಟ್ಟೆಗಳು ಹಾಕಿದ್ದೆ, ಎತ್ಕೊಂಡು ಬಂದೆ ಇವಾಗ ಎತ್ಕೊಂಡು ಬಂದೆ ಇವಾಗ ಮೇಲ್ಗಡೆ ಬಟ್ಟೆ ಹಾಕಿದ್ದೆ, ಎತ್ಕೊಂಡು ಬಂದೆ. ನನಗೆ ನಿನ್ನೆ ಎಲ್ಲ ಫುಲ್ಲು ಹುಷಾರಿರಲಿಲ್ಲ. ಮಧ್ಯಾಹ್ನವರೆಗೂ ನಾನು ಹೆಚ್ಚು ಕಡಿಮೆ ಏನೂ ಮಾಡಿಲ್ಲ. ಲೇಟಾಗೆ ಎದ್ದೆ. ಲೇಟಾಗಿ ಎದ್ಬಿಟ್ಟು ನಿನ್ನೆ ಜಸ್ಟ್ ಇಡ್ಲಿ ನನ್ನ ಹಸ್ಬೆಂಡೇ ಮಾಡಿದ್ರು ಇಡ್ಲಿನ. ಆಮೇಲೆ ಆಲೂಗೆಡ್ಡೆ ಸಾಗು ಎಲ್ಲ ಮಾಡಿ ಮಾಡಿದೆ. ಮಧ್ಯಾಹ್ನವರೆಗೂ ರೆಸ್ಟ್ ತೊಗೊಂಡೆ. ಮಧ್ಯಾಹ್ನ ಮೇಲೆ ಎದ್ದು ಫುಲ್ಲು ಒಂದು ಮೂವಿ ನೋಡಿಕೊಂಡು ರೀಫ್ರೆಶ್ ಆಗಿ ಇಡೀ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಯಾಕೆ ಅಂದರೆ ಸೋಮವಾರ ಎದ್ದ ತಕ್ಷಣ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿಬಿಡ್ಬೇಕು ಅಂತ ಬಂದು ಡಿಮಾರ್ಟ್ ಇಂದ ಬಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಬೇಕು ಅಂದ್ಕೊಂಡೆ. ಅಲ್ಲಿಂದ ಬರೋ ಅಷ್ಟರಲ್ಲಿ ಸಾಕಾಯಿತು. ಇನ್ನು ರಾತ್ರಿ ವ್ಲಾಗ್ ನೋಡಿದ್ದೀರಾ, ನೆನ್ನೆನೇ ಎಲ್ಲ ಮಾಡಿ ಒಂದೂವರೆ ಆಯಿತು ಮಲ್ಕೊಳ್ಳೋದು. ಈಗ ನೋಡಿ ಮತ್ತೆ ಮನೆ ಅದೇ ನಾಲ್ಕು ನಾಲ್ಕು ಸತಿ ಕ್ಲೀನ್ ಮಾಡಿದ್ದೀನಿ ಹಾಲ್ನ, ಇಷ್ಟೆಲ್ಲ ಕ್ಲೀನ್ ಮಾಡಿದ್ದೀನಿ. ಇವತ್ತು ನೋಡಿದ್ರೆ ಮತ್ತೆ ಯಥಾಸ್ಥಿತಿ ಅಂತಾರಲ್ಲ ಹಾಗೆ. ಇವತ್ತು ಪೂಜೆ ಮಾಡಬೇಕು ಅಂದರೆ ಮತ್ತೆ ಹಾಲು ಅಡುಗೆ ಮನೆನ ಒರೆಸ್ಕೊಂಡೇ ಮಾಡಬೇಕು, ಆ ಸ್ಟೇಜಲ್ಲಿ ಬಂದು ನಿಂತಿದೆ. ಹಾಗೆ ರಾತ್ರಿ ಕೂಡ ಹಾಲೆಲ್ಲ ಚೆಲ್ಲಿ ಫುಲ್ ಕಾಲು ಹಾಕಿದ್ರೆ ಅಂಟ್ತಾ ಇದೆ. ನನ್ನ ಹಸ್ಬೆಂಡ್ ಸರಿಯಾಗಿ ಒರೆಸ್ತೀರಾ, ಹಾಲು ಚೆಲ್ಬಿಟ್ಲು ನನ್ನ ಮಗಳು, ಇಲ್ಲಿ ಇಟ್ಟಿರೋದನ್ನ ಹಿಡ್ದು ಎಳೆದ್ಬಿಟ್ಲು ಅಂತ. ಸೊ ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಇವಾಗ ಬೆಳಗ್ಗೆ ಎದ್ದು ಇಷ್ಟು ಪಾತ್ರೆ ತೊಳೆದು ಇವಾಗ ಇಬ್ಬರಿಗೂ ತಿನ್ಸಾಯಿತು, ಅವ್ರಿಗೂ ಬಾಕ್ಸ್ ಕಟ್ಟಿ ಆಯಿತು. ನಮಗೆ ನೋಡಿ ಈ ಥರ ಬಿಸಿಯಾಗೆಲ್ಲ ಹಾಕೊಂಡು ತಿನ್ನೋದಕ್ಕಾಗೋದಿಲ್ಲ, ಹಿಂಗೆ ಹಾಕಿಟ್ಟಿರ್ತೀನಿ ಯಾವಾಗಲೂ ತಿನ್ಕೊಳ್ಳೋದು. ಇವಾಗ ಅವ್ರಿಗೆ ತಿನ್ಸಾಯ್ತಲ್ವಾ, ಮುಖ ತೊಳ್ಕೊಂಡು ಬಂದು ನಾನು ತಿನ್ಕೊಂಡು ಮತ್ತೆ ಶೆಲ್ಫೆಲ್ಲ ಕ್ಲೀನ್ ಮಾಡಿ ಉಳಿದಿರೋದೆಲ್ಲ ಕ್ಲೀನ್ ಮಾಡಿ ಪಾತ್ರೆಗಳನ್ನ ಇದನ್ನೆಲ್ಲ ಎತ್ತಿಕ್ಕಿ ಆಮೇಲೆ ರಾಗುಗೆ ರೆಡಿ ಮಾಡಿ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ಅವಳಿಗೆ ಫೀಡಿಂಗ್ ಮಾಡಿಸಿ ಮಲಗಿಸಿ ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸ್ಬಿಡ್ತೀನಿ. ಇಲ್ಲ ಅಂದರೆ ಹಂಗೇ ಉಳ್ಕೊಂಬಿಡುತ್ತೆ ಕೆಲಸ ಕ ಮಧ್ಯಾಹ್ನ ಮಧ್ಯಾಹ್ನ ಅಂದ್ಕೊಂಡು. ಅದಾದಮೇಲೆ ನೋಡಿ ಹೊರಗಡೆನೂ ಬಟ್ಟೆಗಳಿದೆ, ಹಿಂದಗಡೆನೂ ಬಟ್ಟೆಗಳಿದೆ, ಅದನ್ನು ಎತ್ಕೊಂಡು ಬಂದು ಮಡಚಿಡಬೇಕು ಆಗುತ್ತೆ. ಇವತ್ತು ಫುಲ್ಲು ಇಡೀ ದಿನ ಕೆಲಸ ಆಗುತ್ತೆ. ಮಧ್ಯಾಹ್ನ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋದಾಗುತ್ತೆ. ಆಮೇಲೆ ಅವರಿಬ್ಬರಿಗೂ ಅವನಿಗೆ ಸ್ನಾನ ಆಗಿದೆ, ಅವರಪ್ಪ ಮಾಡಿಸ್ಬಿಟ್ಟು ಹೋಗಿದ್ದಾರೆ, ಇವಳಿಗೆ ಫುಲ್ ಸ್ನಾನ ಮಾಡಿಸ್ಬೇಕು. ಸೊ ಇಡೀ ದಿನ ಆಗತ್ತಪ್ಪ ಇವತ್ತು ಕೆಲಸ.
ಬೆಳಗ್ಗೆನೇ ಎಲ್ಲ ಕ್ಲೀನ್ ಮಾಡ್ತೀನಿ ಅಂತ ಹೇಳಿದೆ, ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ರಾಘುನ ಸ್ಕೂಲಿಂದ ಬಿಟ್ಟು ಬಂದಮೇಲೆ ಇರೋ ಪಾತ್ರೆಗಳನ್ನ ತೊಳೆದು ಅಡುಗೆ ಮಾಡೋದು ಇದೇ ಆಗೋಯಿತು. ಕಂಪ್ಲೀಟಾಗಿ ಕೆಲಸ ಆಗಲೇ ಇಲ್ಲ. ಮತ್ತು ರಾಘು ಬಂದಮೇಲೆ ಅವನ್ನ ಮಲಗಿಸಿ, ಅವ್ನಿಗೆ ಊಟ ಮಾಡಿಸಿ ಮಲಗಿಸಿ, ಪಾಪುಗೂ ಊಟ ಮಾಡಿಸಿ ಮಲಗಿಸಿ, ಆಮೇಲೆ ಇನ್ನೊಂದಷ್ಟು ಪಾತ್ರೆ ತೊಳೆದು ಕಸ ಗುಡಿಸೋ ಅಷ್ಟರಲ್ಲಿ ಮತ್ತೆ ಎದ್ದು ಕೂತ್ಕೊಂಡ್ರು. ನೋಡಿ, ಇಬ್ಬರನ್ನೂ ಇಟ್ಕೊಂಡೇ ಒರೆಸ್ತಾ ಇದ್ದೀನಿ. ಆಯಿತು, ಒರೆಸೋ ಅಷ್ಟರಲ್ಲಿ ಆಲ್ಮೋಸ್ಟ್ ಆರು ಗಂಟೆ ಆಗೋಯಿತು.
ಟೈಮ್ ಆಗುತ್ತೆ, ಸ್ಲಿಪ್ಪರ್ ಹಾಕೊಂಡು ಬಾ ಬೇಗ.
ಬೇಗ, ಆಲ್ರೆಡಿ ಟೈಮ್ ಆಗಿದೆ, ಸಿಕ್ಸ್ ಓ ಕ್ಲಾಕ್ಗೆ ಹೋಗ್ಬೇಕಾಗಿತ್ತು.
ಅವನ್ನ ಬೇಗನೆ ಎದ್ದು ಎದ್ದೇಳಿಸ್ಕೊಂಡ್ಬಿಡ್ತಾ ಇದ್ದೆ, ಬಟ್ ನನಗೆ ಕೆಲಸ ಇತ್ತಲ್ವ ಅಂತ ಮಲ್ಕೊಳಕ್ಕೆ ಬಿಟ್ಬಿಟ್ಟಿದ್ದೆ. ಹಂಗೂ ಅವನು ಐದೂವರೆಗೆ ಎದ್ನಲ್ವ, ಹಾಗಾಗಿ ಅವನಿಗೆ ಆ್ಯಕ್ಟಿವ್ನೆಸ್ಸೇ ಇಲ್ಲ. ಎದ್ದ ತಕ್ಷಣ ಅವ್ನ ಕೈಕಾಲು ಮುಖ ತೊಳೆದು ಬಟ್ಟೆ ಚೇಂಜ್ ಮಾಡಿ ಕೆಳಗಡೆ ಮನೆಗೆ ಕಳಿಸ್ತಾ ಇದ್ದೀನಿ. ಅವಳಿಗೆ ಅವ್ನು ಮಲಗಿರ್ಬೇಕಾದ್ರೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಅವಳನ್ನ ಮಲಗಿಸಿದ್ದೆ. ಸೊ ಹಾಗಾಗಿ ಇಬ್ಬರು ಫ್ರೆಶ್ ಅಪ್ ಆಗಿದ್ದಾರೆ, ಮನೆ ಕೂಡ ರೆಡಿಯಾಗಿದೆ. ಅವನ್ನ ಕೆಳಗಡೆ ಮನೆಗೆ ಕಳಿಸಿ ಇವಾಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋದಷ್ಟೇ ಬಾಕಿ ಇರೋದು.
ಇವಾಗ ಹೋಗಿ ಎಲೆ ತೊಗೊಂಬರೋಣ, ಹೂವು ತೊಗೊಂಬರೋಣ ಅಂತ ಹೋದರೆ ನನ್ನ ಅದೃಷ್ಟಕ್ಕೆ ಎಲ್ಲೂ ಸಿಗ್ತಾನೇ ಇಲ್ಲ. ಹೂವು ಸಿಕ್ತು ಇಮಿಡಿಯೇಟಾಗಿ, ಎಲೆನೇ ಸಿಗ್ತಾ ಇಲ್ಲ. ಆಮೇಲೆ ಎಲ್ಲೆಲ್ಲ ಸುತ್ಕೊಂಡ್ಬರ್ಬೇಕಾದ್ರೆ ಗಣೇಶ ದೇವಸ್ಥಾನದಲ್ಲಿ ಏನೋ ಫಂಕ್ಷನ್ ನಡೀತಾ ಇತ್ತು, ಅದೇನೋ ಒಂಥರ ಪೂಜೆ ಥರ ಮಾಡ್ತಾಯಿದ್ರು. ಸೊ ನಾನು ಹೋಗೋಕ್ಕಾಗಲಿಲ್ಲ, ಬಂದುಬಿಟ್ಟೆ. ನೋಡ್ಬೇಕು ಇವಾಗ ಪೂಜೆ ಆದಮೇಲೆ ಮಕ್ಕಳನ್ನೂ ಕರ್ಕೊಂಡು ಹೋಗಬೇಕು. ನೋಡಿ ಎಲೆಗೆ ಒಂದಕ್ಕೆ ಮೂರು ರೂಪಾಯಿ ಎಲೆಗೆ, ಯಪ್ಪ. ನಮ್ಮ ಗಿಡದಲ್ಲೇ ಕಿತ್ಕೊಬೋದಾಗಿತ್ತು, ಅಷ್ಟೆಲ್ಲ ಸುತ್ಕೊಂಡು ಬಂದು ಇದನ್ನು ತೊಗೊಂಡು ಬರೋ ಬದಲು ಅಂತ ಅಂದ್ಕೊಂಡೆ. ಏನು ಮಾಡೋಕ್ಕಾಗಲ್ಲ, ಇವಾಗೆಲ್ಲ ಕ್ಲೀನ್ ಆಯಿತು, ಇವಾಗ ಪೂಜೆ ಮಾಡಬೇಕು.
ಸೊ ಕಂಪ್ಲೀಟಾಗಿ ಎಲ್ಲ ದಿನಸಿ ಸಾಮಾನುಗಳನ್ನೂ ಎತ್ತಾಕಿ ಮನೆ ಕ್ಲೀನಾಗಿ ಪೂಜೆ ಆಗಿ ಎಲ್ಲ ಮಾಡೋ ಅಷ್ಟರಲ್ಲಿ ನನ್ನ ಮಗ ಬಂದ. ನಾನು ಅಷ್ಟೇ ಮತ್ತೆ ಮಂಡೇ ವಿಡಿಯೋ ಮಾಡೋಕ್ಕಾಗಲೇ ಇಲ್ಲ.
ಸೊ ಒಂದು ಸರಿ ಇವಾಗ ಇನ್ನೂ ತಿಂಡಿ ಆಗಿಲ್ಲ, ತಿಂಡಿ ಆಗೋಕ್ಕಿಂತ ಮುಂಚೆ ಒಂದು ಸರಿ ಆಗ ಈ ಗ್ಯಾಸೆಲ್ಲ ಕ್ಲೀನ್ ಮಾಡಿದ್ದೀನಿ, ಪಾತ್ರೆ ಎಲ್ಲ ಒಂದಷ್ಟು ತೊಳೆದು ಹಾಕಿದ್ದೀನಿ. ಕಸ ಗುಡಿಸ್ಬಿಡ್ಬೇಕು ಇವಾಗ, ಕಸ ಗುಡಿಸಿಲ್ಲ. ಅವನು ಬಿಟ್ಟಲ್ಲ, ಅವನಿಗೆ ರೆಡಿ ಆಗಿದೆ, ಬಿಡಬೇಕು ಅವನ್ನ. ಹೊಡಿತೀನಿ ಏಟ್ ಇವಾಗ ನಾನು ನಿಜವಾಗ್ಲೂ.
ನಿಜಲು ಹೊಡಿತೀರಿ.
ಹೋಗಾಚೆ, ನಡಿ ಆಚೆ,
ನಾನು ಓದ್ತೇನೆ.
ನಡಿ ನಡಿ. ಇವನೊಬ್ಬ ಬಂದ ತಕ್ಷಣ ಇವ್ರನ್ನ ಕಳಿಸು, ಅವನ್ನ ಸ್ಕೂಲಿಗೆ ಕಳಿಸೋವಾಗ್ಲೇ ಫುಲ್ಲು ಮನೆಯೆಲ್ಲ ಕಸ ಗುಡಿಸಿ ನೋಡಿ, ಒಂದಷ್ಟು ಪಾತ್ರೆ ಎಲ್ಲ ತೊಳೆದು ಕಸ ಗುಡಿಸಿ ಎಲ್ಲ ಮಾಡಿ ನಿಮಗೆ ತೋರಿಸಿದ್ದೆ, ಎಲ್ಲ ನೀಟಾಗಿ ರೆಡಿ ಮಾಡಿದ್ದೆ. ಮತ್ತು ಅವನು ಹೋಗೋ ಅಷ್ಟರಲ್ಲೇ ಅನ್ನನೂ ಮಾಡಿ ಸಾಂಬಾರು ಮಾಡಿಕೊಂಡೆ, ಇವತ್ತು ಬೇಗನೆ ಮಾಡಿಕೊಂಡೆ. ಬಟ್ ನೋಡಿ ಎಷ್ಟು ಚೆನ್ನಾಗಿ ಒರೆಸಿದ್ದು, ಎರಡು ನಿಮಿಷ ಗೋವಿಂದ ಆಗೋಯ್ತು. ಮತ್ತು ನಾರ್ಮಲ್ ಅಷ್ಟು ಪಾತ್ರೆ ಬಿದ್ದೇ ಇದೆ. ಡೈಲಿ ರೋಟೀನ್ ಮಾಡ್ತೀನಿ ಅಂದರೆ ಮಾಡೋರಿಗೆ ಮಾಡ್ತಾನೇ ಇರ್ಬೋದು, ಮಾಡ್ತಾನೇ ಇರ್ಬೋದು. ಪಾತ್ರೆ ತೊಳಿ, ಕಸ ಗುಡಿಸು, ಪಾತ್ರೆ ತೊಳಿ, ಕಸ ಗುಡಿಸು, ಅಡುಗೆ ಮಾಡು, ತಿನ್ನಿಸು, ಇಷ್ಟೇ ಲೈಫು. ಅಷ್ಟೇ ಅಷ್ಟೇ ಲೈಫು ಅನ್ನು,
ಲೇಸು.
ಇಷ್ಟೇ ಲೈಫು.
ಇಷ್ಟು ಲೇಸು.
ನಡ್ರಿ ಇಬ್ರು ಆಚೆ, ಊಟ ತೊಗೊಂಬರ್ತೀನಿ ನಡೀರಿ. ಸೊ ಇವಾಗ ಮಲ್ಕೊಂಡ್ಲು, ಇವತ್ತೊಂದು ಅವರ್ ಮಲ್ಕೊಬೇಕು, ಫುಲ್ಲು ನಿದ್ದೆ ಎಳಿತಾ ಇದೆ ನನಗೂ. ಪಾತ್ರೆ ತೊಳೆದಾಯ್ತು, ಫುಲ್ಲು ಮತ್ತೆ ಕ್ಲೀನ್ ಮಾಡಾಯಿತು. ಇವತ್ತು ಬ್ರೆಡ್ ಉಳ್ಕೊಂಬಿಟ್ಟಿದೆ, ಅಂದರೆ ಒಂದು ಫುಲ್ ತಂದಿದ್ದರು, ಇಷ್ಟು ಖಾಲಿ ಮಾಡಿದ್ದಾರೆ ಮಕ್ಕಳು. ಇವಾಗ ಮತ್ತೆ ಇಷ್ಟು ಮಾಡಬೇಕು ಸಂಜೆ, ಅದಕ್ಕೆ ಇಟ್ಟಿರ್ತೀನಿ. ಸ್ವಲ್ಪ ನಿದ್ದೆ ಮಾಡಬೇಕಪ್ಪ, ಯಾಕೋ ಇವತ್ತು ಸ್ವಲ್ಪ ಟಯರ್ಡ್ ಆದಂಗೆ ಅನ್ನಿಸ್ತಾ ಇದೆ. ಅಂದರೆ ನೆನ್ನೆ ಎಲ್ಲ ಫುಲ್ ಸಾಕಾಗಿತ್ತಲ್ವ, ಹಾಗಾಗಿ ತ್ರೀ ತರ್ಟಿ ಶಾಂತಂ ಪಾಪಂ ನೋಡ್ತಾ ಇದ್ದೆ. ಸೊ ಫೋರ್ ಓ ಕ್ಲಾಕ್ಗೆ ಮಲ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ.
ಏನು ಸ್ಲಿಪ್ಪರಾ? ಹೊಸ ಸ್ಲಿಪ್ಪರ್ ಹಂಗ ಹಾಕೊಳ್ಳೋದು?
ಹಂಗ ಹಾಕೊಳ್ಳೋದು ಸ್ಲಿಪ್ಪರು? ಹಾಂ ಓಯ್ ಸುಬ್ಬಿ, ಹಂಗ ಹಾಕೊಳ್ಳೋದು ಸ್ಲಿಪ್ಪರು ಅಂದೆ.
ಈ ಸ್ಲಿಪ್ಪರ್ದು ಕಂಟಿನ್ಯೂ ಇದೆ, ಅದು ಒಂದು ಮೂರು ನಿಮಿಷ ವಿಡಿಯೋ ಮಾಡಿದ್ದೀನಿ. ಅಣ್ಣ ತಂಗಿರ ಬಾಂಡಿಂಗ್ ಹೆಂಗಿದೆ, ಎಷ್ಟು ಚೆನ್ನಾಗಿ ಇರ್ತಾರೆ ಅನ್ನೋ ಟೈಮು ಅಂತ ಅದನ್ನು ಸಪ್ರೇಟಾಗಿ ಹಾಕ್ತೀನಿ. ಇದ್ರ ಮಧ್ಯೆ ಹಾಕಿದ್ರೆ ತುಂಬ ಜನಕ್ಕೆ ನೋಡೋಕ್ಕಾಗೋದಿಲ್ಲ, ಶಾರ್ಟ್ಸ್ ಹಾಕಿದ್ರೆ ನೋಡ್ತಾರೆ. ಹಾಗಾಗಿ ಆ ಸ್ಲಿಪ್ಪರ್ಸ್ದು ಒಂದು ಕ್ಯೂಟ್ ಜಗಳ ಆಗಿ ಒಂದು ಕ್ಯೂಟ್ ಸಾರಿ ಬರುತ್ತೆ. ಹಾಗಾಗಿ ಅದನ್ನು ಒಂದು ಸಪ್ರೇಟ್ ವ್ಲಾಗ್ ಹಾಕ್ತೀನಿ, ಅದನ್ನು ಹಾಗೆ ನೋಡಿ. ಈ ಡೈಲಿ ವ್ಲಾಗಲ್ಲಿ ಜಸ್ಟ್ ಒಂದು ಕ್ಲಿಪ್ಪಿಂಗ್ ಹಾಕಿದ್ದೆ ಅಷ್ಟೆ.
ಸ್ಯಾಂಡ್ವಿಚ್ ಮಾಡೋಣ ಅಂದ್ಬಿಟ್ಟು ಇದನ್ನೆಲ್ಲ ಮಾಡಿಕೊಂಡು ಕುಂತಿದ್ದೀನಿ. ಸ್ಯಾಂಡ್ವಿಚ್ ಮಾಡ್ತಾ ನೋಡಿದ್ರೆ ರಾಗಿ ಸರಿನೇ ಮರ್ತೋಗ್ಬಿಟ್ಟಿದ್ದೀನಿ. ಅಯ್ಯೋ, ಟೈಮ್ ಬೇರೆ ಆಲ್ಮೋಸ್ಟ್ ಏಳು ಗಂಟೆಗೆಲ್ಲ ಮಾಡ್ಕೊಂಬಿಡ್ತಾ ಇದ್ದೆ, ಆಗ್ತಾ ಇದೆ ಈಗ ಏಳುವರೆ ಆಗ್ತಾ ಇದೆ. ನನ್ನ ಹಸ್ಬೆಂಡ್ ಹೊರಟಿದ್ದೀನಿ ಅಂದ್ರಲ್ಲ, ಇದು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ, ಇಟ್ಕೊಂಡು ಬಂದ ತಕ್ಷಣ ಬಿಸಿ ಮಾಡಿಕೊಡೋದಕ್ಕೆ ಸರಿ ಹೋಗುತ್ತೆ, ಟೋಸ್ಟ್ ಮಾಡಿ ರೋಸ್ಟ್ ಮಾಡಿಕೊಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಕುಂತಿದ್ದೀನಿ. ಅಯ್ಯೋ ದೇವ, ಇವಾಗ ಅದೇ ಹೊಸ್ದಾಗಿ ತಂದಿದ್ದೀನಲ್ಲ, ಇದು ನಾನ್ ಸ್ಟಿಕ್ಕು ಹೋಗ್ಬಿಡುತ್ತೆ ಅಂತ ಈ ಥರ ಸ್ಪ್ಯಾಚುಲಾ ತೊಗೊಳೋದು. ಇದು ತೊಗೊಂಡ್ರೆ ನಾನ್ ಸ್ಟಿಕ್ಕು ಹಾಳಾಗೋದಿಲ್ಲ. ಸ್ಕ್ರಬ್ಬರಲ್ಲೂ ಅಷ್ಟೇ, ತೊಳಿಬೇಕಾದ್ರೆ ಸಾಫ್ಟಾಗಿರೋ ಸ್ಕ್ರಬ್ಬಲ್ಲಿ ಸ್ಕ್ರಬ್ ಮಾಡಬೇಕು, ಇಲ್ಲಾಂದರೆ ನಾನ್ ಸ್ಟಿಕ್ಗಳು ಬೇಗ ಹಾಳಾಗ್ಬಿಡುತ್ತೆ. ಸೊ ಇದನ್ನು ತೊಗೊಂಡಿದ್ದೀನಿ. ಈ ಒಂದೇ ಒಂದು ಮಿಸ್ಟೇಕ್ ಏನಪ್ಪ ಮಾಡಿದ್ದೀನಿ ಅಂದರೆ, ಇದ್ರ ತಳ ಬಂದ್ಬಿಟ್ಟು ಫುಲ್ಲು ಪುಟಾಣಿ ಇದೆ ನೋಡಿ, ಹಿಂಗೆ ಓಡಾಡ್ತಾ ಇರುತ್ತೆ. ಸ್ವಲ್ಪ ಹಿಂಗೆ ಇಟ್ಕೊಂಡೇ ಮಾಡ್ಕೋಬೇಕು ಇದನ್ನು. ಇದೇನೋ ಪುಟ್ಟದಾಗಿರೋದಕ್ಕೆ, ಲಿಮಿಟೆಡ್ ಯೂಸ್ ಆಗಿರೋದಕ್ಕೆ ಸರಿ ಹೋಯಿತು. ಜಾಸ್ತಿ ಯೂಸ್ ಮಾಡುವಂಥ ಪಾತ್ರೆಗಳನ್ನ ಈ ಥರ ತಳ ಅಗಲ ಇಲ್ದಿರೋ ತೊಗೊಂಡ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಸೊ ಅದೊಂದು ನೋಡ್ಕೊಂಡು ತಗೊಳ್ಳಿ. ಏನು ಬೇಕೀಗ ನಿಮಗೆ? ಅನ್ನ ಸಾಂಬಾರು ನಿಂಗೂ ಮ ಕಲ್ಸ್ಕೊಂಬರ್ತೀನಿ ರಾಗಿ ಸರಿ ಜೊತೆ, ನಡಿ ಊಟ ಮಾಡುವಂತೆ.
ನಂಗೆ ಹಾಕಬೇಕು.
ಆಕ್ಟೋಪಸ್ಸಾ? ಮತ್ತೆ?
ಹ್ಯಾಂಡ್ವಿಚ್ ಹ್ಯಾಂಡ್ವಿಚ್
ಹಾಂ, ಏ ಕಳ್ಳಲ್ಲ, ಮಾತಾಡೋದು ಕೇಳಿಸ್ಕೊಂಡು ಏನು ಡವ್ ಮಾಡ್ತೀಯಾ? ಏನು ಸ್ಯಾಂಡ್ವಿಚ್ ಅಂದರೆ ಹೆಂಗೆ ಮಾಡೋದದು?
ಹ್ಯಾಂಡ್ವಿಚ್ ಹಿಂಗೆ.
ಹೆಂಗೆ ಯಾವ್ದ್ರಲ್ಲಿ ಮಾಡೋದು?
ಹಾಂ, ಇಡ್ಲಿ.
ಅಲ್ಲ ಸ್ಯಾಂಡ್ವಿಚ್, ನಿನಗೆ ಸ್ಯಾಂಡ್ವಿಚ್ ಅಂದ್ರೆ ಗೊತ್ತಿಲ್ಲ, ಅದು ರಿಯಲ್ ಆಗಿ ಅದು ಯಾವ್ದ್ರಲ್ಲಿ ಮಾಡ್ತಾರೆ ಅಂತ ಹೇಳ್ಬಿಟ್ರೆ ಅವನಿಗೆ ಗೊತ್ತಾಗುತ್ತೆ ಅಂತ ಇವನು ಇಲ್ಲೇ ನಿಂತಿದ್ದ, ಅದಕ್ಕೆ ಸ್ಯಾಂಡ್ವಿಚ್ ಅಂದಿದ್ದೀನಿ.
ಹಾಂ ಹಾಂ
ಹಂಗೂ ಕೇಳ್ಕೊಂಬಿಟ್ಟವನೆ ಕಳ್ಳ, ಸ್ಯಾಂಡ್ವಿಚ್ ಬೇಕು ಅಂತ ಅವನೇ ನೋಡಿ. ಅಲ್ಲ, ಹೆಂಗೆ ಯಾವ್ದ್ರಲ್ಲಿ ಮಾಡೋದದು ಸ್ಯಾಂಡ್ವಿಚ್ಚು?
ಏನು ಮಾಡಿಲ್ಲ.
ಹೆಂಗೆ ತಿಂತೀಯ ಸ್ಯಾಂಡ್ವಿಚ್ ತೋರಿಸು. ಏ ಗೊತ್ತಿಲ್ಲ ಅವನಿಗೆ, ಸುಮ್ಮನೆ ಅಂತ ಇದ್ದಾನೆ. ಆ ರಾಗಿ ಸರಿ ಪಾತ್ರೆಲಿ ಮಾಡಿದ್ರೆ ಕಾಲು ಭಾಗ ರಾಗಿ ಸರಿ ಇದ್ರೊಳಗಡೆನೆ ಉಳ್ಕೊತಾ ಇತ್ತು, ಇನ್ನೊಂದು ಕಾಲು ಇನ್ನೊಂದು ಟ್ವೆಂಟಿ ಪರ್ಸೆಂಟು ಸ್ಪೂನಲ್ಲಿ ಇದಾಗ್ಬಿಡ್ತಿತ್ತು. ನೋಡಿ, ತೊಗೊಂಡು ಬಂದಿರೋದಕ್ಕೆ ಒಂಚೂರು ಕೆಳಗಡೆ ತಳ ಹಿಡ್ಕೊಂಡಿಲ್ಲ, ಮತ್ತು ಸ್ಪ್ಯಾಚುಲದಲ್ಲೂ ಕೂಡ ಏನೂ ಅಂಟ್ಕೊಂಡಿಲ್ಲ. ಸೊ ಫುಲ್ಲು ನಾವೆಷ್ಟು ರಾಗಿ ಸರಿನ ಪೌಡರ್ನ ಹಾಕಿರ್ತೀವಿ ಅಷ್ಟು ರಾಗಿ ಸರಿ ಕೂಡ ಇವಾಗ ನೋಡಿ ಕಂಪ್ಲೀಟಾಗಿ ಸಿಗುತ್ತೆ. ಇಲ್ಲಾಂದರೆ ಒಂದು ತರ್ಟಿ ಪರ್ಸೆಂಟ್ ಅಷ್ಟು ರಾಗಿ ಸರಿ ಇಲ್ಲೇ ಉಳ್ಕೊಂಡ್ಬಿಡುತ್ತೆ. ನನಗೆ ಬೇರೆ ನಾರ್ಮಲ್ ರಾಗಿ ಮಾತ್ರ ಆದರೆ ಬೇಜಾರಾಗಲ್ಲ, ಅದಕ್ಕೆ ಎಷ್ಟೊಂದು ಥರ ಕಾಳು, ಡ್ರೈ ಫ್ರೂಟ್ಸು ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ ನನಗೆ ಟೆನ್ ಬೇಜಾರಾಗ್ತಾ ಇತ್ತು. ಸೊ ಅದಕ್ಕೆ ತೊಗೊಂಡು ಬಂದೆ.
ಪರವಾಗಿಲ್ಲ, ಯೂಸ್ ಆಗ್ತಾಯಿದೆ. ಈಗ ನೋಡಿ, ಸ್ಯಾಂಡ್ವಿಚ್ ಮಾಡಿಬಿಟ್ರೆ ಸ್ವಲ್ಪನೇ ಇರೋದು, ಒಂದೊಂದು ಬರುತ್ತೆ ಅಷ್ಟೇ ಎಲ್ರಿಗೂ. ಬಟ್ ಅದು ಅದು ಮಾಡಿಬಿಟ್ರೆ ತಿನ್ನಲ್ಲ ಅವನು, ಬೇಡ ಅಂತಾನೆ. ಅದಕ್ಕೆ ಫಸ್ಟು ಈ ಥರ ಏನಾದರೂ junk food, junk food means home made ಏನಾದರೂ ಈ ಥರ ಸಪ್ರೇಟಾಗಿ ಒಂದು ಸ್ನ್ಯಾಕ್ಸ್ ಮಾಡ್ತಾಯಿದ್ರೆ ಆವಾಗ ಫಸ್ಟೇ ಮಕ್ಕಳಿಗೆ ಒಂಚೂರು ಬೇಗನೆ ಏಳು ಗಂಟೆಗೆ ತಿನ್ನಿಸಿ ಮುಗಿಸ್ಬಿಡ್ತೀನಿ. ಆಮೇಲೆ ಅದನ್ನು ಅವ್ರಿಗೆ ತಿನ್ನಕ್ಕೆ ಕೊಡ್ತೀನಿ.
ಮಲ್ಕೊ ನಡಿ.
ಪಾಪು ಮಲಗಿದ್ದಾಳೆ. ಟೈಮ್ ಬಂದು ಹನ್ನೊಂದುವರೆ ಆಗಿದೆ. ಹತ್ತುವರೆಯಿಂದ ಆಲ್ಮೋಸ್ಟು ಹಿಂಗೆ ಕುಂತಿದ್ದೀನಿ ನಾನು, ಏನೂ ಮಾಡಿಲ್ಲ. ಮನೆ ನೋಡಿದ್ರೆ ಹಿಂಗೆ ಬಿದ್ದಿದೆ. ಇವನ್ ರಾಗು ಕೂಡ ಬೆಳಗ್ಗೆ ಎದ್ದ ತಕ್ಷಣ ಏನು ಮನೆಯೆಲ್ಲ ಹಿಂಗೆ ಗಲೀಜು ಮಾಡಿದ್ದಾಳೆ ನೋಡು, ಹಿಂಗೆ ಗಲೀಜು ಮಾಡಿದ್ದಾಳೆ ಅಂತಲೇ ಹೇಳ್ದ ರಾಗು. ನೋಡಿದೆಲ್ಲ ಬಿದ್ದಿರೋದಕ್ಕೆ. ಏನಕ್ಕಪ್ಪ ಬೇಜಾರು ಅಂತಂದರೆ, ರಾಘುಗೆ ರಾತ್ರಿಯಿಂದ ಜ್ವರ. ನಮ್ಮ ಅಮ್ಮನಿಗೆ ನಿನ್ನೆ ಕಣ್ಣು ಆಪ್ರೇಷನ್ ಆಗಿದೆ ನೋಡಿ. ಬೆಡ್ ಕೂಡ ಎತ್ತಾಕಿಲ್ಲ. ಅವ್ನು ಎದ್ದಿದ್ದೆ ಒಂಬತ್ತುವರೆ. ಸ್ಕೂಲಿಗೆ ಕಳ್ಸೋದು ಬೇಡ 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 ಅಂತ ಅಂದ್ಕೊಂಡೆ. ಮುಖ ತೊಳೆದು ಅವನಿಗೆ ತಿಂಡಿ ತಿನ್ಸೋ ಅಷ್ಟರಲ್ಲಿ ಹತ್ತು ಗಂಟೆ ಆಗಿತ್ತು. ಆಮೇಲೆ ಸ್ಕೂಲ್ಗೆ ಹೋಗಿ ಓಡಾಡಬೇಡ ಕಣಪ್ಪ, ಕೂತ್ಕೊ, ಇಲ್ಲಿ ಮಲಗಿರೋ ತನಕ ಬೇಡ ಬೇಡ ಸ್ಕೂಲು ಅಂತ ಅಂದ. ಆಮೇಲೆ ಇಲ್ಲಪ್ಪ ಅಲ್ಲಿ ಹೋಗಿ ಸುಮ್ಮನೆ ಕೂತ್ಕೋ, ಜಾಸ್ತಿ ಓಡಾಡಬೇಡ, ಹುಷಾರಿಲ್ಲ ಅಂತ ಹೇಳು ಅಂತಂದೆ. ಮುಟ್ಟುವಾಗ ಸ್ವಲ್ಪ ಏನು ಬೆಚ್ಚ, ಸ್ವಲ್ಪ ಲೈಟಾಗಿ ಬೆಚ್ಚಗಿತ್ತು ಅಷ್ಟೇ, ತುಂಬ ಏನಿರಲಿಲ್ಲ. ಆದ್ರೂ ಕೆಮ್ಮು ಸಿರಪ್ಪು ಹಾಕಿ ಮತ್ತು ಜ್ವರದ ಸಿರಪ್ಪು ಹಾಕಿ ಕಳಿಸಿದ್ದೀನಿ. ಅದೇ ಟೆನ್ಷನ್ ಆಗ್ತಾಯಿದೆ. ಕಳ್ಸೋದೇನೋ ಕಳಿಸ್ಬಿಟ್ಟೆ. ಆಮೇಲೆ ಸುಮ್ಮನೆ ಕೂತ್ಕೋ ಅಂತ ಹೇಳಿದೆ, ಆಯಿತು ಕೂತ್ಕೋತೀನಿ ಅಂದ್ಬಿಟ್ಟು ಹೋದ. ನೀರು ಕುಡಿಸ್ಲಿಲ್ಲ, ಒಂದು ಸ್ವಲ್ಪ ಉಪ್ಪಿಟ್ಟು ತಿಂದ ಅಷ್ಟೇ. ಆಮೇಲೆ ಸಿರಪ್ ಹಾಕಿದೆ. ಸ್ನ್ಯಾಕ್ಸ್ಗೆ ಸೇಬು ಹಾಕಿದ್ದೀನಿ, ಆ್ಯಪಲ್ಲೇ ತಿನ್ನಲಿ ಪರವಾಗಿಲ್ಲ, ಬೇರೆ ಇನ್ನೇನು ಬೇಡ ಅಂತ. ಏನಕ್ಕೆ ಜ್ವರ ಬಂತು ಅಂದರೆ ಫುಲ್ಲು ಕೆಮ್ಮು, ನೈಟೆಲ್ಲ ಸಿಕ್ಕಾಪಟ್ಟೆ ಕೆಮ್ಮು. ಈಗ ಒಂದು ವಾರದಿಂದ ಆ್ಯಂಟಿಬಯೋಟಿಕ್ ಹಾಕಿ ಅವ್ನ ಕೆಮ್ಮೆಲ್ಲ ಕಡಿಮೆ ಮಾಡಿದ್ದೀನಿ. ಅದನ್ನು ಬಾಯಿ ಬಿಟ್ಟು ಹೇಳು ಇದ್ದೀನಿ ಕೂಡ, ಕೆಮ್ಮು ಕಡಿಮೆ ಆಯಿತು ಸದ್ಯ ಪರವಾಗಿಲ್ಲ ಅಂತ ಹೇಳಿದೆ. ಸುಮ್ಮನಿರೋ ಹಂಗೆ ಅನ್ಬೇಡ ಅಂತ ಅಂದರು ನಮ್ಮ ಮನೆಯವರು. ಅದು ಯಾವ ಬಾಯಲ್ಲಿ ಅಂದರು ಹಂಗೆ ಮತ್ತೆ ಕೆಮ್ಮು ಬಂದ್ಬಿಡ್ತು. ಒಂದು ವಾರದಲ್ಲಿ ತಾನೇ ಆ್ಯಂಟಿಬಯೋಟಿಕ್ ಹಾಕಿ ಕಡಿಮೆ ಮಾಡಿದ್ದೀನಿ, ಇವಾಗ ಮತ್ತೆ ಬಂದಿದೆ. ಎಷ್ಟು ಅಂತ ಆ್ಯಂಟಿಬಯೋಟಿಕ್ಸ್ ಯೂಸ್ ಮಾಡೋಕ್ಕಾಗತ್ತೆ? ಅದಕ್ಕೆ ಸಿರಪ್ಪು ಹಾಕಿರಲಿಲ್ಲ. ನೈಟು ಮೂರುವರೆ ತನಕ ಕೆಮ್ಮಿದ್ದಾನೆ, ಕಂಟಿನ್ಯೂಯಸಾಗಿ ಕೆಮ್ಮಿದ್ದಾನೆ, ನಿದ್ದೆನೇ ಮಾಡಿಲ್ಲ. ಕೆಮ್ಮಿ ಕೆಮ್ಮಿ ಕೆಮ್ಮಿನೇ ಜ್ವರ ಬಂದ್ಬಿಡ್ತು ಅವನಿಗೆ. ಸೊ ಆಮೇಲೆ ನಮ್ಮನೇಲಿ ಬಿಡು ಸುಮ್ಮನೆ ಬೆಚ್ಚಗಿದ್ದಾನೆ, ರಾತ್ರಿನೇ ಬೆಚ್ಚಗಿದ್ದಾನೆ ಅಂತ ತಲೆ ತುಂಬ ಎಣ್ಣೆ ಹಾಕಿದ್ದಾರೆ. ನೋಡಿದ್ರೆ ಮಧ್ಯರಾತ್ರಿಯಲ್ಲಿ ಸುಮ್ಮನೆ ನಾನು ಮೈ ಮುಟ್ಟಕ್ಕೆ ಹೋದರೆ ಏನು ಫುಲ್ಲು ಬಿಸಿ ಬಿಸಿ ಹೊಡಿತಾ ಇದ್ದಾನೆ. ಆಮೇಲೆ ಮೊದಲು ಅವನಿಗೆ ಜ್ವರದ ಸಿರಪ್ ಹಾಕಿ ಆಮೇಲೆ ಕೆಮ್ಮುದು ಹಾಕೋರಂತೆ ಅಂತ ಹೇಳಿ ಜ್ವರದ್ದು ಹಾಕಿ ಕೆಮ್ಮುದು ಹಾಕಿ ಮಲಗಿಸಿದ ಮೇಲೆ ಮೂರುವರೆಯಲ್ಲಿ ಮಲಗಿರೋದು ಅವನು ಒಂಬತ್ತುವರೆ ತನಕ ಮಲ್ಕೊಂಡ. ಆಮೇಲೆ ಅಲ್ಲಿವರೆಗೂ ನಿದ್ದೆ ಮಾಡಿಲ್ಲ ಪಾಪ. ಹನ್ನೆರಡುವರೆಯಿಂದ ಮೂರುವರೆ ಮಧ್ಯರಾತ್ರಿವರೆಗೂ ಕೆಮ್ಮಿದ್ದಾನೆ. ಏನು ನನ್ನ ನನಗೆ ಬೇಜಾರಾಗೋದೇನು ಅಂದರೆ, ಮೊದಲೆಲ್ಲ ನಮಗೆ ಅಕ್ಟೋಬರ್ ನವಂಬರ್ ಡಿಸೆಂಬರ್ ಬಂದರೆ ಭಯ ಆಗೋದು, ಈ ಕೋಲ್ಡಲ್ಲಿ ಹೆಂಗಪ್ಪ ಮಕ್ಕಳು ನೋಡ್ಕೊಳ್ಳೋದು, ಕೋಲ್ಡ್ ಆಗುತ್ತೆ ಅಂತ. ಆವಾಗ ಒಂಥರ ಕೋಲ್ಡು, ಇವಾಗ ಒಂಥರ ಬಿಸಿಲಿನ ತಾಪನೇ ತಡೆಯೋಕ್ಕಾಗ್ತಾಯಿಲ್ಲ ಮಕ್ಕಳಿಗೆ. ಒಂಥರ ಟೆಂಪ್ರೇಚರ್ ಹೈ ಆಗಿ ಜ್ವರ ಬಂದಂಗೆ ಆಗ್ತಿದೆ. ಈಗ ರೀಸೆಂಟಾಗಿ ಒಂದು ಟೂ ವೀಕ್ಸ್ ಬ್ಯಾಕು ಪಾಪುಗೆ ಸಿರಪ್ ಎಲ್ಲ ಹಾಕಿದ್ದೆ, ಜ್ವರದ ಸಿರಪ್ ಒಂದು ಎರಡು ದಿನ ಹಾಕಿದ್ದೆ ಜ್ವರ ಇತ್ತು ಅಂತ.
ಏನೋ ಒಂದು ಗೊತ್ತಾಗ್ತಾ ಇಲ್ಲಪ್ಪ ನನಗೆ. ಪುಟ್ಟಿಗೆ ಜ್ವರ ಬಂದರೆ ಒಂದು ಸ್ವಲ್ಪ ನಂಗೆ ಟೆನ್ಷನ್ ಆಗಲ್ಲ, ಯಾಕೆಂದರೆ ಅವಳು ಬೇಗ ಕ್ಯೂರ್ ಆಗುತ್ತೆ. ರಾಘುಗೆ ಜ್ವರ ಬಂದರೆ ಬಂತು ಅಂದರೆ ನಂಗೆ ಭಯ, ಸ್ಕೂಲಿಗೆ ಕಳ್ಸೋದು ಬೇಡ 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 ಅಂತಲೇ ಅಂದ್ಕೊಂಡು ಹತ್ತುವರೆಯಲ್ಲಿ ಕರ್ಕೊಂಡೋಗಿ ಬಿಟ್ಟಿದ್ದೀನಿ. ಈಗ ಒನ್ ಅವರ್ ಆಗಿದೆ ಅಷ್ಟೇ, ಈಗಲೇ ಹೋಗಿ ಕರ್ಕೊಂಡು ಬಂದ್ಬಿಡ್ಲಾ ಅನ್ನೋ ಅಷ್ಟು ಭಯ ಆಗ್ತಾಯಿದೆ. ಹತ್ತುವರೆಯಲ್ಲಿ ಬಿಟ್ಟೆ. ಸ್ಕೂಲೆಲ್ಲ ಸ್ಟಾರ್ಟ್ ಆಗಿತ್ತು ಆಲ್ರೆಡಿ. ನಾನು ಹೇಳಿಬಿಟ್ಟೆ ಬಿಟ್ಬಿಟ್ಟು ಬಂದೆ. ಒಂಚೂರು ಜ್ವರ ಬಂದಿದೆ ಅಂದ್ರೂ ಫೋನ್ ಮಾಡಿ ಬಂದು ಕರ್ಕೊಂಡು ಹೋಗ್ತೀನಿ ಅಂತಲೇ ಹೇಳಿದೆ. ಜ್ವರ ಇರಲಿಲ್ಲ, ಬಟ್ ನಂಗೆ ಭಯ, ಏನೋ ಒಂಥರ ಭಯ ಆಗ್ತಾಯಿದೆ. ಮನೆ ಕೆಲಸ ಮಾಡೋಕ್ಕೂ ಆಗ್ತಿಲ್ಲ, ಅಡುಗೆ ಮಾಡೋಕ್ಕೂ ಆಗ್ತಿಲ್ಲ, ಎಲ್ಲ ಹಂಗೆ ಬಿದ್ದಿದೆ.